ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಿಲ್ ಅಂತ. ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಪಟ್ಟಣ ಸೆರಗು ಗ್ರಾಮ. ಈ ರೈತನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ, ಕೂರಿಗೆ ಬಿತ್ತನೆ ಮಾಡಿದ್ದೀನಿ ಈ ಸಲ ಒಂದು ನಾಲ್ಕೂವರೆ ಎಕರೆ. ಯಾವಾಗಲೂ ನಾನು ಈಗ ಮೂರನೇ ಸಲ ಆಯಿತು ಕೂರಿಗೆ ಬಿತ್ತನೆ ಮಾಡೋಕ್ಕೆ. ನಾಟಿ ಮಾಡೋದಕ್ಕೂ ಕೂರಿಗೆ ಬಿತ್ತನೆ ಮಾಡೋದಕ್ಕೂ ಇರೋ ವ್ಯತ್ಯಾಸ ಏನಂದರೆ, ನಾಟಿ ಮಾಡಿದರೆ ಇದಕ್ಕಿಂತ ಒಂದು ಮೂರರಿಂದ ನಾಲ್ಕು ಚೀಲ ಸ್ವಲ್ಪ ಜಾಸ್ತಿ ಆಗ್ಬೋದು, ಇದು ಸ್ವಲ್ಪ ಕಡಿಮೆ ಆಗ್ಬೋದು. ಬಟ್ ಅದರಿಂದ ಲಾಭ ಎಷ್ಟು, ಇದರಿಂದ ಲಾಭ ಎಷ್ಟು ಅಂತ ನಾವು ತಿಳ್ಕೊಳ್ತಾ ಹೋದರೆ, ಅದರಿಂದ ಹೆಚ್ಚು ಖರ್ಚು ನಾಟಿ ಮಾಡೋದರಿಂದ, ಇದರಿಂದ ಕಡಿಮೆ ಖರ್ಚು, ಕೆಲಸ ಭಾಳ ಕಡಿಮೆ, ಕೆಲಸ ಭಾಳ ಕಡಿಮೆ ಇರುತ್ತದೆ. ನಾಟಿ ಮಾಡೋದ್ರಿಂದ ನಾವು ಸುಮಾರು ಕೆಲಸ ಮಾಡಬೇಕಾಗುತ್ತೆ. ಗದ್ದೆನೆಲ್ಲ ಪಟ್ಲಿಂಗ್ ಮಾಡಿ ಹೆಚ್ಚು ಹೆಚ್ಚುವರಿ ಖರ್ಚು. ನಾಟಿ ಮಾಡೋದ್ರು ಈ ಕಾಲದಲ್ಲಿ ನಾಟಿ ಮಾಡೋದು ಭಾರಿ ಖರ್ಚು. ಮತ್ತು ಲಾ ಕೊನೆಗೆ ನೆಲ್ಲು ಕೊಯ್ಬೇಕಾದ್ರೆ ಖರ್ಚು, ಮತ್ತು ಮಧ್ಯದಲ್ಲಿ ಗೊಬ್ಬರ, ರಸಗೊಬ್ಬರ, ಮದ್ದು, ಎಣ್ಣೆ, ಮತ್ತು ಗುಳಿಗೆ, ಅದು ಇದು ಅಂತೇಳಿ ಭಾಳ ಖರ್ಚಿದೆ. ಅದನ್ನೆಲ್ಲ ದೃಷ್ಟಿಲಿಟ್ಕೊಂಡು ನಾಟಿ ಮಾಡಿ ನಾಟಿ ಮಾಡಿದ್ದೀವಿ. ಅದಕ್ಕೆ ಇದಕ್ಕೆ ಚಾಡ ಏನಪ್ಪ ಅಂದರೆ, ಡಿಫ್ರೆನ್ಸ್, ವ್ಯತ್ಯಾಸ ಏನಂದರೆ, ಇಳುವರಿಯಲ್ಲಿ ಎರಡು ಮೂರು ಚೀಲ ಹೆಚ್ಚು ಕಡಿಮೆ ಆಗ್ಬೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ ಇದರಲ್ಲಿ. ಆದರೆ ಖರ್ಚಲ್ಲಿ ಮಾತ್ರ ಭಾಳ ಡಿಫ್ರೆನ್ಸ್ ಇದೆ, ಖರ್ಚಲ್ಲಿ ಭಾಳ ವ್ಯತ್ಯಾಸ ಇದೆ. ಅದಕ್ಕೋಸ್ಕರನೇ ನಾವೀಗ ಕೂರಿಗೆ ಬಿತ್ತನೆ ಮಾಡಿದ್ವಿ. ರೈತರು ಸುಲಭದಾಯಕವಾಗಿ ಬೆಳೆನ ಬೆಳ್ಕೋಬೇಕಾಗಿ ಎಲ್ಲರಿಗೂ ಆಸೆ ಇರುತ್ತೆ, ಕಡಿಮೆ ಖರ್ಚು ಮಾಡಿ ಹೆಚ್ಚುವರಿ ಲಾಭ ತೆಗೆದುಕೊಳ್ಬೇಕಂತ. ಅದೇ ದೃಷ್ಟಿಲಿಟ್ಕೊಂಡು ಈ ಕೂರಿಗೆ ಬಿತ್ತನೆ ಮಾಡಿದ್ವಿ. ಹಾಗೂ ರಸಗೊಬ್ಬರ ಹಾಕೋದ್ರಿಂದ ಭೂಮಿ ಕೆಟ್ಟೋಗುತ್ತೆ. ಮುಂದಿನ ಪೀಳಿಗೆಗೆ ನಾವು ಭೂಮಿ ಉಳಿಸ್ಕೊಳ್ಬೇಕು. ಅವ್ರಿಗೂ ನಾವು ನಮ್ಮ ಹಿರಿಯರು ಭೂಮಿ ನಮಗೆ ಬಿಟ್ಟು ಹೋಗಿದ್ದಾರೆ, ನಾವು ಕೂಡ ಅವ್ರಿಗೂ ಭೂಮಿ ಬಿಟ್ಟು ಹೋಗ್ಬೇಕಲ್ಲ. ಅದೇ ದೃಷ್ಟಿಕೋನದಿಂದ ನಾವು ರಸಗೊಬ್ಬರನ ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ಮುಂದಿನ ಪೀಳಿಗೆಗೆ ಅವ್ರಿಗೂ ಇಷ್ಟು ಹೊಲ ಇದೆ, ಇಲ್ಲಿ ಹೊಲ ಇತ್ತು, ಇದು ಬೆಳೆಗೆ ಬೆಳೆಗೆ ಉತ್ತಮವಾಗಿದೆ ಅನ್ನೋದರಲ್ಲಿ ಅವ್ರಿಗೂ ಗೊತ್ತಿರಬೇಕು,
ಯಾವ್ದನ ಹೊಡೆದಿಯಾ ಮದ್ದು ಇದಕ್ಕೆ ಹುಲ್ಲಿಗೆ?
ಮದ್ದು ಪದ್ದು ಏನು ಹೊಡೆದಿಲ್ಲ ನೋಡ್ರಿ.
ಉಳಿಸ್ಕೊಳ್ಬೇಕು ನಾವು.
ಮದ್ದು ಹೊಡೆದು ಗೊತ್ತಾಕಲ್ಲ ಅಂತ ಹೆದ್ರಿಕೊಂಡ ನಾನು ಎಲ್ಲಂದ್ರ.
ಹಾಗೂ
ಹೊಡೆದಾಕ ಗೊತ್ತಾಗ್ಲಿ, ಎಲ್ಲ ಟೆಕ್ನಾಲಜಿ ಎಷ್ಟು ಇಂಪ್ರೂವ್ ಆಯ್ತು.
ಹಾಂ, ನೀವಿದ್ದ ನಾ ನಿಮ್ಮ ನಿಮ್ಮ
ಕಡಿಮೆ ಖರ್ಚು ಹೆಚ್ಚು ಲಾಭ. ನಾಟಿ ಮಾಡೋದ್ರಿಂದ ಹೆಚ್ಚು ಖರ್ಚು ಕಡಿಮೆ ಲಾಭ, ಬಿತ್ತನೆ ಮಾಡೋದ್ರಿಂದ ಕಡಿಮೆ ಖರ್ಚು ಅದರಷ್ಟೇ ಲಾಭ.
ನೀರು ನಿಂತಲ್ಲೇ ನಾ ಸ್ವಲ್ಪ ಇದಾದಂಗೆ ಆಗತ್ತೆ.
ಡಿಫರೆನ್ಸ್ ಏನಿಲ್ಲ. ಈ ಕಾಲದಲ್ಲಿ ಬದುಕಬೇಕಂದ್ರೆ ಭಾಳ ಖರ್ಚುಗಳಿದ್ದಾವೆ. ಮನೇಲಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮತ್ತೊಂದು ಮತ್ತೊಂದು, ಅದು ಒಂದು ಕಡೆ ಇಟ್ಟರೆ ಹಾಸ್ಪಿಟ್ಲ್ ಖರ್ಚು. ಇವೆಲ್ಲ ಖರ್ಚುಗಳನ್ನ ರೈತರು ಸಾಲ ಮಾಡಿ ಸಾಲ ಮಾಡಿ ಎಷ್ಟು ದಿನ ತಾನೇ ನಿಭಾಯಿಸೋಕ್ಕಾಗುತ್ತೆ? ಅದಕ್ಕೋಸ್ಕರ ಕಡಿಮೆ ಖರ್ಚು ಹೆಚ್ಚು ಲಾಭ ಬರೋದ್ರಿಂದ ನಿನಗೂ ನೀನು ಕೆಲಸ ಮಾಡೋದು ಕಡಿಮೆ ಆಗುತ್ತೆ, ಲಾಭವೂ ಹೆಚ್ಚಾಗುತ್ತೆ, ಆರಾಮಾಗಿ ಜೀವನವೂ ನಡೆಯುತ್ತೆ. ಇದೇ ದೃಷ್ಟಿಕೋನದಿಂದ ನಾವು ಕೂರಿಗೆ ಬಿತ್ತನೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ರೈತರಿಗೆ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ದಯವಿಟ್ಟು.